kharge ಅಂಗಳ ತಲುಪಿದ ನವೆಂಬರ್ ಕ್ರಾಂತಿಯ ಕಿಚ್ಚು. ಸಚಿವ ಸಂಪುಟ ಪುನರ್ರಚನೆಗೆ ಇಂದೇ ಕ್ಲೈಮ್ಯಾಕ್ಸ್ ಬೀಳುತ್ತಾ ಹಾಗಾದ್ರೆ? ಎಸ್, ಈ ಒಂದು ನವೆಂಬರ್ ಕ್ರಾಂತಿಯ ಕಿಚ್ಚು ಈಗ kharge ಅಂಗಳವನ್ನ ತಲುಪಿದೆ. kharge ಅಂಗಳದಲ್ಲಿ ಒಂದು ನವೆಂಬರ್ ಕ್ರಾಂತಿಯ ಚೆಂಡಿದೆ. ಸಚಿವ ಸಂಪುಟ ಪುನರ್ರಚನೆಗೆ ಇಂದೇ ಕ್ಲೈಮ್ಯಾಕ್ಸ್ ಸಿಗುತ್ತಾ? ಇಂದು ಎಐಸಿಸಿ ಅಧ್ಯಕ್ಷರ ಜೊತೆ siddaramaiah ಚರ್ಚೆಯನ್ನ ಮಾಡ್ತಾರೆ. ಕುತೂಹಲ ಕೆರಳಿಸಿದ siddaramaiah delhi tour. ಸಂಪುಟ ಸರ್ಜರಿಗೆ ಇವತ್ತೇ ಮಾತುಕತೆ ನಡೆಯುತ್ತಾ ಈ ಒಂದು ವಿಚಾರವಾಗಿ? ಈಗ ಆಲ್ರೆಡಿ ರಾಹುಲ್ ಜೊತೆ siddaramaiah ಚರ್ಚೆಯನ್ನ ಮಾಡಿದ್ದಾರೆ. kharge ಅಂಗಳ ತಲುಪಿದ ನವೆಂಬರ್ ಕ್ರಾಂತಿಯ ಕಿಚ್ಚು. ಸಚಿವ ಸಂಪುಟ ಪುನರ್ರಚನೆಗೆ ಇಂದೇ ಕ್ಲೈಮ್ಯಾಕ್ಸ್ ಬೀಳುತ್ತಾ ಹಾಗಾದ್ರೆ? ಇಂದು ಎಐಸಿಸಿ ಅಧ್ಯಕ್ಷರ ಜೊತೆ siddaramaiah ಚರ್ಚೆಯನ್ನ ಮಾಡ್ತಾರೆ. 2 ದಿನ ದೆಹಲಿಯಲ್ಲಿರ್ತಾರೆ ಸಿಎಂ siddaramaiah ಅವರು. ಕುತೂಹಲ ಕೆರಳಿಸಿದ siddaramaiah ಅವರ ದೆಹಲಿ ಟೂರ್. ಸಂಪುಟ ಸರ್ಜರಿಯ ಬಗ್ಗೆ ಮಾತುಕತೆ ನಡೆಯುತ್ತಾ ಹಾಗಾದ್ರೆ? ಈಗ ಆಲ್ರೆಡಿ ರಾಹುಲ್ ಜೊತೆ siddaramaiah ಅವರು ಚರ್ಚೆಯನ್ನ ಮಾಡಿದ್ದಾರೆ. ಈ ಒಂದು ವಿಚಾರವಾಗಿ ಎಐಸಿಸಿ ಅಧ್ಯಕ್ಷರ ಜೊತೆಯೂ ಕೂಡ ಮಾತುಕತೆಯನ್ನ ಮಾಡ್ತಾರಾ? ಯಾಕೆಂತಂದ್ರೆ ಐಸಿಸಿ ಅಧ್ಯಕ್ಷರನ್ನ ಮೀಟ್ ಮಾಡ್ತಾರೆ. ಆ ಒಂದು ಸಂದರ್ಭದಲ್ಲಿ ಈ ಒಂದು ಸಚಿವ ಸಂಪುಟ ಪುನರ್ರಚನೆಯ ವಿಚಾರವಾಗಿ ಚರ್ಚೆ ಮಾಡ್ತಾರಾ ಎಂಬ ಪ್ರಶ್ನೆ ಕೂಡ ಸದ್ಯಕ್ಕೆ ಮೂಡ್ತಾ ಇದೆ. ಇನ್ನು ನವೆಂಬರ್ ಕ್ರಾಂತಿಯ ವಿಚಾರವೂ ಕೂಡ ಬಹಳ ಚರ್ಚೆಯಾಗ್ತಾ ಇತ್ತು. ನವೆಂಬರ್ನಲ್ಲಿ ಕ್ರಾಂತಿ ಆಗತ್ತೆ, ಕೇವಲ ಸಚಿವ ಸಂಪುಟ ಪುನರ್ರಚನೆ ಅಷ್ಟೇ ಆಗಲ್ಲ, ನಾಯಕತ್ವ ಬದಲಾವಣೆ ಆಗತ್ತೆ, ಜೊತೆಗೆ ಸಿಎಂ ಬದಲಾವಣೆ ಆಗತ್ತೆ ಎಂಬ ವಿಚಾರವಾಗಿ ಸಾಕಷ್ಟು ಚರ್ಚೆಯಾಗ್ತಿತ್ತು. ಆದ್ರೆ ಈಗ ಈ ಒಂದು ಸಚಿವ ಸಂಪುಟ ಪುನರ್ರಚನೆಗೆ ಸಂಬಂಧಪಟ್ಟಂತೆ rahul gandhi ಅವರು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದ್ದಾರೆ. ಸಿಎಂ siddaramaiah ಅವರು ಸಚಿವ ಸಂಪುಟ ವಿಚಾರ ಬಂದ ತಕ್ಷಣವೇ ಹೇಳ್ತಾ ಇದ್ರು, ಹೈಕಮಾಂಡ್ ಗ್ರೀನ್ ಸಿಗ್ನಲ್ಗಾಗಿ ಕಾಯ್ತಾ ಇದ್ದೀವಿ, ಹೈಕಮಾಂಡ್ ಯಾವಾಗ ಗ್ರೀನ್ ಸಿಗ್ನಲ್ ಕೊಡುತ್ತೆ ಆಗ ಈ ಒಂದು ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ ಅಂತ. ಸದ್ಯಕ್ಕಂತೂ rahul gandhi ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾಯ್ತು. ಈಗ ಈ ಒಂದು ಸಚಿವ ಸಂಪುಟ ಪುನರ್ರಚನೆಯ ಜೊತೆಗೆ ನವೆಂಬರ್ ಕ್ರಾಂತಿಯ ವಿಚಾರವಾಗಿಯೂ ಕೂಡ ಇವತ್ತು ಏನಾದ್ರೂ ಎಐಸಿಸಿ ಅಧ್ಯಕ್ಷರ ಜೊತೆ ಚರ್ಚೆ ಮಾಡ್ತಾರಂತ ನೋಡ್ಬೇಕಾಗತ್ತೆ. ಯಾಕೆಂತಂದ್ರೆ ಕೇವಲ ಈಗ rahul gandhi ಅವರು ಪರ್ಮಿಷನ್ ಕೊಟ್ಟಿರೋದು ಸಚಿವ ಸಂಪುಟ ಪುನರ್ರಚನೆಗೆ ಮಾತ್ರ. ಹಾಗಾಗಿ ಏನೆಲ್ಲ ಚರ್ಚೆ ಮಾಡ್ತಾರೆ ಅನ್ನೋದು ಬಹಳ ಕುತೂಹಲವನ್ನ ಕೆರಳಿಸ್ತಾ ಇದೆ. ಅದು ಕೂಡ 2 ದಿನ ದೆಹಲಿ ಟೂರ್ ಅನ್ನ ಕೈಗೊಂಡಿದ್ದಾರೆ ಸಿಎಂ siddaramaiah ಅವರು. ಈ ಒಂದು ದೆಹಲಿ ಟೂರ್ ಸಂದರ್ಭದಲ್ಲಿ ಯಾರನ್ನ ಮೀಟ್ ಮಾಡ್ತಾರೆ, ಏನೆಲ್ಲ ಚರ್ಚೆ ಮಾಡ್ತಾರೆ ಅನ್ನೋದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. ಸಿದ್ದು ದೆಹಲಿ ಟೂರ್ ಕೈಪಡಿಯಲ್ಲಿ ಸಂಚಲನ. ರಾಹುಲ್ ತಾತ್ವಿಕ ಒಪ್ಪಿಗೆ ಬೆನ್ನಲ್ಲೇ kharge ಜೊತೆ ಚರ್ಚೆ. ಸಂಪುಟ ಪುನರ್ರಚನೆ ಫಿಕ್ಸ್ ಆದ್ರೆ ಯಾರಿಗೆಲ್ಲ ಕುಕ್ ಹಾಗಾದ್ರೆ? ಪಟ್ಟಿ ಸಮೇತ ದೆಹಲಿಗೆ ತೆರಳಲಿರುವ siddaramaiah ಸಂಪುಟದಿಂದ ಹಾಗಾದ್ರೆ ಯಾರೆಲ್ಲ ಔಟ್, ಯಾರೆಲ್ಲ ಇನ್? ಕೈ ವರಿಷ್ಠರಿಂದ ಗ್ರೀನ್ ಸಿಗ್ನಲ್ ಪಡೆಯಲು ಸರ್ಕಸ್.
ಎಸ್ಎನ್ಒ ಸಿಎಂ ದೆಹಲಿ ಟೂರ್ ಅನ್ನ ಕೈಗೊಂಡಿದ್ದಾರೆ. 2 ದಿನ ದೆಹಲಿಯಲ್ಲೇ ತಂಗಲಿದ್ದಾರೆ ಸಿಎಂ siddaramaiah ಅವರು. ಸದ್ಯಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಕೂಡ ಒಂದು ಕಡೆ ದೆಹಲಿಯಲ್ಲೇ ಇದ್ದಾರೆ. ಅವರಿಗೆ ಅವರ ತಮ್ಮ ಡಿಕೆ ಸುರೇಶ್ ಅವರು ಕೂಡ ಸಾಥ್ ಕೊಟ್ಟಿದ್ದಾರೆ. ಮತ್ತೊಂದು ಕಡೆ ಸಿಎಂ siddaramaiah ಅವರು ಹೈಕಮಾಂಡ್ ಅನ್ನ ಭೇಟಿ ಮಾಡಲಿಕ್ಕೆ ಸದ್ಯಕ್ಕೆ ಮುಂದಾಗಿರುವಂತದ್ದು. ಮುಖ್ಯವಾಗಿ ಈ ಒಂದು ಸಚಿವ ಸಂಪುಟ ಪುನರ್ರಚನೆಯ ವಿಚಾರವಾಗಿ ಚರ್ಚೆಯನ್ನು ಕೂಡ ಮಾಡಲಿದ್ದಾರೆ. ಯಾಕೆಂತಂದ್ರೆ ಈಗ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಬೇಕಾಗತ್ತೆ. ಈ ಒಂದು ಸಚಿವ ಸಂಪುಟ ಪುನರ್ರಚನೆಯ ಸಂದರ್ಭದಲ್ಲಿ ಯಾರು ಈ ಒಂದು ಸಂಪುಟದಲ್ಲಿ ಇರಬೇಕಾಗತ್ತೆ, ಈಗಿರುವವರಲ್ಲಿ ಯಾರು ಇರಬೇಕಾಗತ್ತೆ, ಅವ್ರು ಇರ್ಬೇಕಂತಂದ್ರೆ ಯಾವ ಕಾರಣಕ್ಕೆ ಇರಬೇಕು, ಜೊತೆಗೆ ಏನೆಲ್ಲ ಅಭಿವೃದ್ಧಿ ಕೆಲಸವನ್ನ ಮಾಡಿದ್ದಾರೆ ಅವರ ಒಂದು ರಿಪೋರ್ಟ್ ಕೂಡ ಬೇಕಾಗತ್ತೆ. ಅಂದ್ರೆ ಯಾವ ರೀತಿ ಕಾರ್ಯವೈಖರಿಯನ್ನ ಮಾಡ್ತಾ ಇದ್ದಾರೆ, ಪಕ್ಷದ ವರ್ಚಸ್ಸನ್ನ ಹೆಚ್ಚಿಸ್ಲಿಕ್ಕೆ ಏನೆಲ್ಲ ಮಾಡ್ತಾ ಇದ್ದಾರೆ, ಆ ಒಂದು ರಿಪೋರ್ಟ್ ಅನ್ನು ಕೂಡ ತೆಗೆದುಕೊಂಡು ಹೋಗ್ಬೇಕಾಗತ್ತೆ. ಜೊತೆಗೆ ಈಗ ಬೇರೆಯವರಿಗೆ ಯಾರಿಗೆ ಅವಕಾಶ ಕೊಡಬೇಕು, ಈ ಒಂದು ಪುನರ್ರಚನೆ ಮಾಡುವಂತಹ ಸಂದರ್ಭದಲ್ಲಿ ಒಂದು 10ರಿಂದ ಒಂದು 12 ಜನ ಔಟ್ ಆಗೋ ಸಾಧ್ಯತೆ ಕೂಡ ಇದೆ. ಅವರ ಸ್ಥಾನಕ್ಕೆ ಬೇರೆ ಯಾರನ್ನ ತರಬೇಕು, ಯಾರನ್ನ ನೇಮಕ ಮಾಡಿದ್ರೆ ಅಥವಾ ಈ ಒಂದು ಸ್ಥಾನವನ್ನ ಕಲ್ಪಿಸಿದ್ರೆ ಸೂಕ್ತ ಆಗತ್ತೆ, ಯಾವ ಕಾರಣಕ್ಕೆ ಸೂಕ್ತ ಆಗತ್ತೆ, ಜೊತೆಗೆ ಪಕ್ಷದ ವರ್ಚಸ್ಸನ್ನ ಯಾವ ರೀತಿ ಇವರು ಹೆಚ್ಚಿಗೆ ಮಾಡ್ತಾರೆ, ಅದೆಲ್ಲದರ ಬಗ್ಗೆ ಕೂಡ ಪ್ರಶ್ನೆಯನ್ನ ಮಾಡ್ತಾರೆ ಹೈಕಮಾಂಡ್. ಹಾಗಾಗಿ ಬಹಳ ಸೂಕ್ಷ್ಮವಾಗಿ ಹೆಸರನ್ನ ಕೊಡಬೇಕಾಗತ್ತೆ. ಈ ಒಂದು ಪಟ್ಟಿಯಲ್ಲಿ ಯಾರ ಹೆಸರನ್ನ ಸದ್ಯಕ್ಕೆ ಸೇರ್ಪಡೆ ಮಾಡಲಾಗಿದೆ ಅವರ ಬಗ್ಗೆ ಕೂಡ ಸದ್ಯಕ್ಕೆ ಹೈಕಮಾಂಡ್ ಕೆಲವೊಂದಿಷ್ಟು ಪ್ರಶ್ನೆಯನ್ನ ಕೇಳ್ತಾರೆ. ಆ ಒಂದು ಪ್ರಶ್ನೆಗಳಿಗೆ ಸಿಎಂ siddaramaiah ಅವರು ಉತ್ತರವನ್ನ ಕೊಡಬೇಕಾಗತ್ತೆ. ರಾಹುಲ್ ಭೇಟಿಗೆ ದಿಲ್ಲಿಯಲ್ಲಿ ಡಿಕೆ ಬ್ರದರ್ಸ್ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ದೆಹಲಿಯಲ್ಲೇ ಠಿಕಾಣಿ ಹೂಡಿದ್ದಾರೆ ಡಿಕೆ ಶಿವಕುಮಾರ್. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟು ಡಿಕೆಶಿ ಗೇಮ್ ಪ್ಲಾನ್ ಮಾಡ್ತಾ ಇದ್ದಾರೆ. ನಿನ್ನೆ ಮಲ್ಲಿಕಾರ್ಜುನ kharge ಜೊತೆ 45 ನಿಮಿಷ ಚರ್ಚೆ ಮಾಡಿದ್ದಾರೆ. ಕುತೂಹಲ ಕೆರಳಿಸಿದ ಡಿಕೆಶಿ ಮತ್ತು ಎಐಸಿಸಿ ಅಧ್ಯಕ್ಷರ ಭೇಟಿ. ಸಿಎಂ ಭೇಟಿಗೂ ಮೊದಲೇ kharge ಜೊತೆ ಮಾತುಕತೆಯನ್ನ ಮಾಡಿದ್ದಾರೆ. ಅಧಿಕಾರ ಹಂಚಿಕೆ ಒಪ್ಪಂದದ ಬಗ್ಗೆ ಹಾಗಾದ್ರೆ ಮಾತುಕತೆ ನಡೀತಾ ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇಂದು ದೆಹಲಿಗೆ ತೆರಳಿರುವ ಮಾಜಿ ಸಂಸದ ಡಿಕೆ ಸುರೇಶ್ ನಾಯಕತ್ವ ಸಂಬಂಧ ಅಣ್ತಮ್ಮಾಸ್ ಬಹಳ ದೊಡ್ಡ ಗೇಮ್ ಪ್ಲಾನ್ ಮಾಡದಂತೆ ಕಾಣ್ತಾ ಇದೆ. ಒಂದು ಕಡೆ ಸಿಎಂ siddaramaiah ಅವರು ದೆಹಲಿಗೆ ಹೋಗ್ಲಿಕ್ಕೆ ಸಿದ್ಧತೆ ಮಾಡ್ಕೊಳ್ತಾ ಇದ್ದಾರೆ, ಮತ್ತೊಂದು ಕಡೆ ಡಿಕೆ ಬ್ರದರ್ಸ್ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಸದ್ಯಕ್ಕೆ ದೆಹಲಿಯಲ್ಲೇ ಡಿಕೆ ಶಿವಕುಮಾರ್ ಅವರು ಠಿಕಾಣಿ ಹೂಡಿದ್ದಾರೆ. ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟು ಡಿಕೆಶಿ ಗೇಮ್ ಪ್ಲಾನ್ ಮಾಡ್ತಿದ್ದಾರೆ. ನಿನ್ನೆ ಮಲ್ಲಿಕಾರ್ಜುನ kharge ಅವರ ಜೊತೆ 45 ನಿಮಿಷ ಚರ್ಚೆ ಮಾಡಿದ್ದಾರೆ. ಹಾಗಾದ್ರೆ ಆ ಒಂದು 45 ನಿಮಿಷ ಏನ್ ಚರ್ಚೆ ಮಾಡಿದ್ದಾರೆ, ಯಾವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಮಾಡಿರಬಹುದು ಅನ್ನೋದು ಸದ್ಯಕ್ಕೆ ಕುತೂಹಲವನ್ನ ಮೂಡಿಸ್ತಾ ಇದೆ. ಮುಖ್ಯವಾಗಿ ಒಂದು ನಾಯಕತ್ವ ವಿಚಾರವಾಗಿ ಚರ್ಚೆ ಮಾಡಿರಬಹುದು. ಯಾಕಂತಂದ್ರೆ ಈಗ ಸಿಎಂ ಕುರ್ಚಿ ಮೇಲೆ ಡಿಕೆ ಶಿವಕುಮಾರ್ ಅವರು ಕಣ್ಣಿಟ್ಟಿದ್ದಾರೆ. ಹಾಗಾಗಿ ಈ ಒಂದು ವಿಚಾರವಾಗಿ ಚರ್ಚೆ ಮಾಡಿರಬಹುದು. ಜೊತೆಗೆ ಒಂದು ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಕೆ ಶಿವಕುಮಾರ್ ಅವರು ವಿರೋಧವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸದ್ಯಕ್ಕೆ ಈ ಒಂದು ಸಚಿವ ಸಂಪುಟ ಪುನರ್ರಚನೆ ಬೇಡ ಅಂತ ಎಷ್ಟೋ ಬಾರಿ ಹೇಳಿದ್ದಾರೆ. ಹಾಗಾಗಿ ಈಗೇನಾದ್ರೂ rahul gandhi ಅವರು ಗ್ರೀನ್ ಸಿಗ್ನಲ್ ಕೊಟ್ಟಿರೋದ್ರಿಂದ ಇದಕ್ಕೆ ಬ್ರೇಕ್ ಹಾಕಬೇಕು ಎಂಬ ವಿಚಾರವಾಗಿಯೂ ಕೂಡ ಪ್ರಸ್ತಾಪ ಮಾಡಿರೋ ಸಾಧ್ಯತೆ ಇದೆ.
ಜೊತೆಗೆ ರಾಜ್ಯ ರಾಜಕಾರಣದಲ್ಲಿ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ, ಜೊತೆಗೆ ಈಗ ಕೊಡ್ತಾ ಇರುವಂತಹ ಕೆಲವೊಂದಿಷ್ಟು ಹೇಳಿಕೆಗಳು, ಮುಖ್ಯವಾಗಿ ಈಗ ಯತೀಂದ್ರ siddaramaiah ಅವರು ಕೊಟ್ಟಂತಹ ಹೇಳಿಕೆ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿದೆ. ಆ ಒಂದು ಹೇಳಿಕೆಯನ್ನು ಕೂಡ ಅಲ್ಲಿ ಪ್ರಸ್ತಾಪ ಮಾಡುವ ಸಾಧ್ಯತೆ ಇದೆ. ಈಗ ಸದ್ಯಕ್ಕೆ ಆ ಒಂದು ವಿಚಾರ ತಣ್ಣಗಾಗಿದೆ. ಆದ್ರೆ ಈ ರೀತಿಯಾಗಿ ಹೇಳಿಕೆ ಕೊಟ್ಟಿದ್ದಾರೆ. ಈಗ ಹೇಳಿಕೆ ಕೊಡದೆ ಈಗ ಸ್ವಲ್ಪ ತಣ್ಣಗಾಗಿರಬಹುದು ಈ ಒಂದು ವಿಚಾರ. ಆದ್ರೆ ಮುಂದೆ ಇದು ಕುತ್ತಾಗತ್ತೆ, ಮುಂದೆ ತೊಂದರೆ ಆಗತ್ತೆ. ಯಾಕೆಂದ್ರೆ ಒಂದು ಪಕ್ಷ ಅಂತ ಅಂದಾಗ ಶಿಸ್ತು ಪಾಲನೆಯನ್ನ ಮಾಡ್ಬೇಕಾಗತ್ತೆ, ಇಲ್ಲಾಂದ್ರೆ ಅವರ ವಿರುದ್ಧ ಕಠಿಣ ಕ್ರಮವನ್ನ ಜರುಗಿಸಲಾಗತ್ತೆ. ಆದ್ರೆ ಸದ್ಯಕ್ಕೆ ಯತೀಂದ್ರ siddaramaiah ಅವರ ವಿರುದ್ಧ ಆ ರೀತಿಯ ಯಾವುದೇ ರೀತಿಯ ಕಠಿಣ ಕ್ರಮವನ್ನ ಜರುಗಿಸಿಲ್ಲ, ಸದ್ಯಕ್ಕೆ ನೋಟಿಸ್ ಕೂಡ ನೀಡಲಾಗಿಲ್ಲ ಅಂತ ಹೇಳಲಾಗ್ತಿದೆ. ಹಾಗಾಗಿ ಎಲ್ಲಾ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾರೆ. ಮುಖ್ಯವಾಗಿ ಒಂದು ಅಧಿಕಾರ ಹಂಚಿಕೆ ವಿಚಾರದ ಬಗ್ಗೆ ಕೂಡ ಚರ್ಚೆಯನ್ನ ಮಾಡಿರೋ ಸಾಧ್ಯತೆ ಇದೆ.